ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಗುರುವಾರದ ದಿನದ ಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ. ಸ್ನೇಹಿತರೆ, ಸ್ವಾಹಾದ ಪ್ರತಿಯೊಂದು ಕೂಡ ಪೂಜಾ ಸಾಮಗ್ರಿಗಳು ವಿಶೇಷವಾಗಿರ್ತಕ್ಕಂಥ ಒಂದು ಅನುಭವವನ್ನು ನಿಮಗೆ ಕೊಡುತ್ತೆ. ಈಗಿದ್ರು ಗಣೇಶ ಚತುರ್ಥಿ ಹತ್ರ ಬರ್ತಾ ಇದೆ. ಗಣೇಶ ಚತುರ್ಥಿ ಒಂದೇ ಇಟ್ಕೊಂಡು ನಾವು ಈ ಸ್ವಾಹಾದ ಪ್ರಾಡಕ್ಟನ್ನ ನಿಮಗೆ ಹೇಳ್ತಾ ಇಲ್ಲ. ಸ್ವಾಹಾದಲ್ಲಿ ಯಾಕೆ ಸಿಗ್ತಕ್ಕಂಥ ಯಾವುದೇ ಪೂಜಾ ಸಾಮಗ್ರಿಗಳೆಲ್ಲ ಸಹಿತವಾಗಿ ನಿಮಗೆ ಶುದ್ಧ ಹಾಗೆ ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಕ್ವಾಲಿಟೀಸ್ ಪೂಜಾ ಸಾಮಗ್ರಿಗಳು, ಕುಂಕುಮ ಅರಿಶಿಣದಿಂದ ಹಿಡಿದು ಪ್ರತಿಯೊಂದು ವಿಚಾರ ಪ್ರತಿಯೊಂದಲ್ಲೂ ಕೂಡ ನಿಮಗೆ ನಿಮ್ಮ ಸ್ವಾಹ ಸ್ಟೋರಲ್ಲಿ ಸಿಗುತ್ತೆ. ತಾವು ರಿಜಿಸ್ಟರ್ ಮಾಡ್ಕೊಳ್ಳಿ. ಕೆಳಗಿನ ಒಂದು ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸ್ವಾಹ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಿಮಗೆ ಏನು ಬೇಕೋ, ಯಾವ್ಯಾವ ಥರದ ಐಟಮ್ ಬೇಕೋ ಎಲ್ಲ ಥರ ಅದರಲ್ಲಿ ಇರ್ತದೆ. ತಗೊಳ್ಳಿ, ಶುದ್ಧ ಉಪಯೋಗಿಸಿ, ಒಳ್ಳೆಯದಾಗುತ್ತೆ. ಹಾಗೆ ಈ ದಿನ ಗುರುವಾರ, ಬ್ಯೂಟಿಫುಲ್ ಡೇ. ಖಂಡಿತವಾಗಿ ನೋಡಿ ಹೇಳ್ತಾ ಇದ್ದೇನೆ, ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಈ ದಿನ ತಾವು ಸರ್ವ ಸಂಕಷ್ಟಗಳನ್ನು ಕಡ ದೂರ ಮಾಡ್ಕೊಳ್ಬೋದು. ಅದರಲ್ಲೂ ವಿಶೇಷವಾಗಿ ಗುರುವಾರ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಒಂದು ದಿನ. ಯಾವುದೇ ಮುಹೂರ್ತ ಭಾಗವನ್ನು ಕೂಡ ಸಹಿತವಾಗಿ ಯಾವುದೇ ಕಾಲವನ್ನು ನಿರ್ಣಯ ಮಾಡದಲೇ ಈ ಒಂದು ದಿನವನ್ನು ತಾವು ಉಪಯೋಗಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಈ ದಿನ ಗುರು ಪುಷ್ಯ ಯೋಗ ಇರ್ತಕ್ಕಂಥ ದಿನ. ನಿಮಗೆ ಅದೊಂದು ಸಪರೇಟ್ ವಿಡಿಯೋ ಕೊಡ್ತೇನೆ. ಈ ಗುರು ಪುಷ್ಯ ಯೋಗದಲ್ಲಿ ಪುಷ್ಯ ಅಮೃತ ಯೋಗ ನೋಡಿ, ಗುರು ಪುಷ್ಯ ಅಮೃತ ಯೋಗ ವೆರಿ ಪವರ್ಫುಲ್ ಡೇ. ಹಣಕಾಸು, ಆರೋಗ್ಯ, ವಿದ್ಯಾವೃದ್ಧಿ ಈ ಮೂರಕ್ಕೆ ಎತ್ತಿದ ಕಾಯಿ ಇರ್ತಕ್ಕಂಥ ಒಂದು ದಿನ ಇದು. ಬಹಳ ವಿರಳತೆ ಬರೋದು, ವರ್ಷಕ್ಕೆ ಎಲ್ಲೋ 2-3 ಬಾರಿ ಬರ್ತಕ್ಕಂಥದ್ದು. ನಿಮಗೆ ಒಂದು ಸರಳವಾಗಿರ್ತಕ್ಕಂಥ ತಂತ್ರವನ್ನು ಈ ದಿನ ಹೇಳ್ತೇನೆ. ಆರೋಗ್ಯದಲ್ಲಿ ಯಾರಿಗೆ ಸಮಸ್ಯೆ ಇದೆಯೋ, ಅತೀ ಆದಂಥ ಆರೋಗ್ಯದಲ್ಲಿ ಸಮಸ್ಯೆ ಇದೆಯೋ, ಇದರಿಂದ ಪೂರ್ತಿ ನಿವಾರಣೆ ಆಗುತ್ತೆ ಅಂತ ನಾನು ಹೇಳಲಿಕ್ಕಿಲ್ಲ. ಮ್ಯಾಕ್ಸಿಮಮ್ ಇದರ ತತ್ವದಿಂದ ನಿಮಗೆ ಸಮಸ್ಯೆ ಬರ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ಆರೋಗ್ಯದಲ್ಲಿ ಬರ್ತಕ್ಕಂಥ ಸಮಸ್ಯೆ ಕಡಿಮೆ ಆಗುತ್ತೆ.
ಗುರುವಾರ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ದ್ವಾದಶ ರಾಶಿಗಳ ಫಲವನ್ನು ತಿಳ್ಕೊಂಡಾದ ನಂತರ ಈ ಮುಂದಿನ ಒಂದು ಭವಿಷ್ಯ, ಮುಂದಿನ ಒಂದು ಮಾಹಿತಿಗೆ ಹೋಗೋಣ. ನೋಡೋಣ. ಗುರುವಾರ ತ್ರಯೋದಶಿ ತಿಥಿ, ಖಂಡಿತವಾಗಿ ಭಾಳ ಪವರ್ಫುಲ್ ಆಗಿರ್ತಕ್ಕಂಥ ತಿಥಿ ಕೂಡ. ಕೃಷ್ಣಪಕ್ಷ, ವ್ಯತಪತ ಯೋಗ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ಪುಷ್ಯ ನಕ್ಷತ್ರದಲ್ಲಿ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಪುಷ್ಯ ನಕ್ಷತ್ರ ಒಂದು ನರಿಶಿಂಗ್ ನಕ್ಷತ್ರ ಅಂತ ಕೂಡ ಹೇಳಿದ್ವಿ. ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಶನಿ ದಶದಿಂದ ಇವರ ಜೀವನ ಪ್ರಾರಂಭ ಆಗ್ತದೆ. ಪೋಷಣೆ ನಕ್ಷತ್ರ. ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 1 ಗಂಟೆ 56 ನಿಮಿಷ ಮಧ್ಯಾಹ್ನದಿಂದ 3 ಗಂಟೆ 30 ನಿಮಿಷದವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 6 ಗಂಟೆ 9 ನಿಮಿಷದಿಂದ 7 ಗಂಟೆ 43 ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ 9 ಗಂಟೆ 16 ನಿಮಿಷದಿಂದ 10 ಗಂಟೆ 50 ನಿಮಿಷದವರೆಗೂ. ಹಾಗೆ ದುಷ್ಟಮುಹೂರ್ತ ಇರತಕ್ಕಂಥ ಸಮಯ ಬೆಳಗ್ಗೆ 10 ಗಂಟೆ 13 ನಿಮಿಷದಿಂದ 11 ಗಂಟೆ 5 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಮಧ್ಯಾಹ್ನ 3 ಗಂಟೆ 26 ನಿಮಿಷದಿಂದ 4 ಗಂಟೆ 18 ನಿಮಿಷದವರೆಗೂ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ಇರ್ತದೆ ನೋಡೋಣ. ಈ ದಿನ ಪುಷ್ಯ ನಕ್ಷತ್ರದಲ್ಲಿ ಕೂತಿದ್ದಾನೆ ಚಂದ್ರ ಕಟಕ ರಾಶಿಯಲ್ಲಿ. ಯಾರಿಗೆ ಯಾವ ಫಲ? ಮೊದಲನೇದಾಗಿ ಮೇಷರಾಶಿಯವರಿಗೆ ಖಂಡಿತವಾಗಿ ಭೂಮಿ ಖರೀದಿ ಯೋಗ ಲಾಭ ಲಭ್ಯ. ಶನಿ ವಕ್ರನಾಗಿದ್ದರೂ ಸಹಿತ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಾಭವನ್ನು ಕೊಡ್ತದೆ. ಸ್ವಲ್ಪ ಎಚ್ಚರಿಕೆ, ಯಾವುದೇ ಒಂದು ವಿಚಾರ ಅಂದರೆ ಜಮೀನಿನ ವಿಚಾರದಲ್ಲಿ, ವಾಹನದ ವಿಚಾರದಲ್ಲಿ, ತಾಯಿಯ ವಿಚಾರದಲ್ಲಿ, ವಿದ್ಯಾಭ್ಯಾಸದ ವಿಚಾರದಲ್ಲಿ ಸ್ವಲ್ಪ ನಿಧಾನವಾದರೂ ಪ್ರಧಾನ ಆಗ್ತಕ್ಕಂಥದ್ದು ಈ ದಿನ ಇದೆ. ನೆಮ್ಮದಿ ಇರ್ತಕ್ಕಂಥ ದಿನ. ಖಂಡಿತ ತನ್ನ ಸ್ವರಾಶಿಯಲ್ಲಿ ಈ ಚಂದ್ರಸ್ಥಿತವಾಗಿರ್ತಕ್ಕಂಥದ್ದು ಪುಷ್ಯ ನಕ್ಷತ್ರ ಮೇಷರಾಶಿ ಭಾಳ ವಿಶೇಷವಾಗಿರ್ತಕ್ಕಂಥ ಯೋಗ ಪ್ರಾಪ್ತಿಯಾಗ್ತದೆ. ವಿದ್ಯಾರ್ಥಿಗಳಿಗೆ ನೆಮ್ಮದಿಗೆ, ಹಾಗೆ ಮೃಷ್ಟಾನ್ನ ಭೋಜನವನ್ನು ಸವಿತವ್ರಿಗೆ, ವಿದ್ಯಾರ್ಥಿಗಳಿಗೆ, ಹಾಗೆ ಹಸು ಸಾಗಾಣಿಕಾದಾರರಿಗೆ, ವಾಹನದಾರರಿಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಈ ದಿನ. ಜಸ್ಟ್ ಒಂದು ಸತಿ ಏನಪ್ಪ ಒಂದು ಸ್ವಲ್ಪ ನಿಧಾನವಾಗಬಹುದು ಕೆಲಸಗಳು, ಆದರೂ ಪ್ರಧಾನವಾಗ್ತಕ್ಕಂಥದ್ದು ಖಂಡಿತ ಇದೆ. ಶಿವನ ಆರಾಧನೆ ಸಕಲ ಒಂದು ದೋಷಗಳಿಂದ ಮುಕ್ತವನ್ನಾಗ್ತಕ್ಕಂಥದ್ದು ಇರ್ತದೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ ಶಿವನ ದೇವಸ್ಥಾನವನ್ನು ಭೇಟಿ ಮಾಡಿಕೊಳ್ಳಿ, ಶುಭ ಆಗ್ತದೆ. ಹಾಗೆ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಸ್ವಲ್ಪ ಪ್ರಯತ್ನದ ನಂತರ ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ಹೆಸರು, ಕೀರ್ತಿ, ಪ್ರತಿಷ್ಠೆ, ಒಂದು ಸ್ಥಾನವನ್ನು ತಾವು ತಗೋಬೇಕು. ನಾನು ಕೆಲಸದಲ್ಲಿ ಒಳ್ಳೆಯ ಸ್ಥಾನಮಾನಕ್ಕೆ ಹೋಗಬೇಕು. ಅಫ್ಕೋರ್ಸ್ ಈ ದಿನ ತಮ್ಮ ಪ್ರಯತ್ನವೇ ಆ ಒಂದು ಸುದಿನವನ್ನು ಈ ದಿನ ಕೊಡ್ತದೆ.
ಸಣ್ಣ ಈಗೋಸ್ಟಿಕ್ ನೇಚರ್ ಇರ್ತದೆ, ಆದರೂ ಸಹಿತವಾಗಿ ನಿಮಗೆ ಅಧಿಕಾರದ ತತ್ವ ನಿಮಗೆ ಬರ್ತದೆ. ಖಂಡಿತ ಯಾರು ವೃಷಭ ರಾಶಿಯಲ್ಲಿದ್ದಾರೋ 1, 2, 3 ಪ್ರಯತ್ನದ ನಂತರ ಈ ದಿನ ಕೆಲಸಗಳು ಸಕ್ಸಸ್ ರೇಟ್ ಸಿಗುತ್ತೆ. ಬೇಜಾರು ಮಾಡ್ಕೋಬೇಡಿ. ವೃಷಭ ರಾಶಿ ಏನಪ್ಪ, ಅಯ್ಯೋ ಎಷ್ಟು ಸಾರಿ ಕೆಲಸ ಮಾಡಿದ್ರೆ ಯಾಕೋ ಆಗಲಿಲ್ಲ ಕಣ, ಈ ಮನೋಭಾವವನ್ನು ಬಿಟ್ಟುಬಿಟ್ಟು ಈ ದಿನ ಪ್ರಯತ್ನದ ನಂತರ ಸಕ್ಸಸ್ ರೇಟ್ ತಗೊಳ್ಳಿ. ಮ್ಯಾಕ್ಸಿಮಮ್ ಶುಭತ್ವ ಇರ್ತಕ್ಕಂಥ ದಿನವಾಗ್ತದೆ. ಈ ದಿನ ಸಾಧ್ಯವಾದಷ್ಟು ಸಹಿತವಾಗಿ ಧಾರ್ಮಿಕವಾಗಿರ್ತಕ್ಕಂಥ ಆಲೋಚನೆಗಳು ಜಾಸ್ತಿ ಮಾಡ್ತೀರಿ. ಧರ್ಮದ ಬಗ್ಗೆ, ಕಾರ್ಯದ ಬಗ್ಗೆ, ನಿಮ್ಮ ಹೆಸರು ಕೀರ್ತಿ ಬಗ್ಗೆ, ರಾಜಕೀಯದ ಬಗ್ಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತಕ್ಕಂಥದ್ದಿರುತ್ತೆ. ಸಣ್ಣ ಪ್ರಯಾಣಗಳು ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಸ್ವಲ್ಪ ವಿಳಂಬವಾದರೂ ಪ್ರಧಾನವಾಗ್ತಕ್ಕಂಥದ್ದಿರ್ತದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತದೆ. ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಉಪಶಮನ ಆಗ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿದೆ. ಶುಭತ್ವ ಇದೆ, ಒಳ್ಳೆಯದಾಗಲಿ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ತಮ್ಮ ಮಾತಿನಿಂದಲೇ ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಕುಟುಂಬದ ವ್ಯಾಜ್ಯಗಳು ಕಾಣಿಸ್ತಾ ಇದೆ ಈ ದಿನ. ಸ್ವಲ್ಪ ಅಹಮಿಂದ ಅವಕಾಶಗಳು ವಂಚಿತ ಆಗ್ತಕ್ಕಂಥದ್ದು ಇರ್ತದೆ. ಹಿರಿಯರ ಅಧಿಕಾರಿಗಳೊಟ್ಟಿಗೆ ವಾಗ್ವಾದಗಳು ಸಾಧ್ಯತೆಗಳು ಮಿಥುನ ರಾಶಿಯವ್ರಿಗಿರ್ತದೆ. ರಾಜಕೀಯ ವಲಯದಲ್ಲಿರ್ತಕ್ಕಂಥವ್ರು ಸ್ವಲ್ಪ ಮಟ್ಟಿಗೆ ನಿಮ್ಮ ಸ್ಥಾನಕ್ಕೆ ಚೂರು ಕುತ್ತು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಕ್ಕಂಥದ್ದು ಕಷ್ಟ. ಮಿಥುನ ರಾಶಿಯವರು ಜಾಗರೂಕರಾಗಬೇಕು. ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಶಿವನ ಮಂದಿರವನ್ನು ಭೇಟಿ ಮಾಡಿ ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡ್ತಕ್ಕಂಥದ್ದು, ಸಾಧ್ಯವಾದಷ್ಟು ತಲೆ ತಗ್ಗಿಸಿ, ಅಂದರೆ ತಲೆ ತಗ್ಗಿಸಿ ನಡೀರಿ ಅಂತ ಅರ್ಥಾತ್ ಸ್ವಲ್ಪ ಮಟ್ಟಿಗೆ ಸಾತ್ವಿಕವಾಗಿದ್ದು ಬಿಡಿ ದಿನ, ಅದೇ ಪರಿಹಾರವಾಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಉತ್ತಮತೆ ಇಲ್ಲ. ಇನ್ನು ವ್ಯಾಪಾರಸ್ಥರಿಗೆ ಕೊಂಚ ಲಾಭ ಇರ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ಕೊಳ್ತಕ್ಕಂಥ ದಿನ ಅಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಶುಭ ಆಗ್ತದೆ. ಹಾಗೆ ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ. ತಂದೆಯೊಟ್ಟಿಗೆ ವ್ಯಾಜ್ಯಗಳಾಗ್ತಕ್ಕಂಥದ್ದು, ಹಿರಿಯರೊಟ್ಟಿಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ತಾ ಇದೆ. ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆ ಬರ್ತಕ್ಕಂಥ ಸಾಧ್ಯತೆ ಈ ದಿನ ತೋರಿಸ್ತದೆ. ಜೊತೆಗೆ ಕಟಕ ರಾಶಿಯವರು ತಮ್ಮ ಕೆಲಸಗಾರರ, ಯಾರಾದರೂ ಕೆಲಸ ಮಾಡ್ತಾ ಇದ್ದೀರಿ, ಕೆಲಸಗಾರರಿದ್ದಾರೆ, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿದ್ದೀರಿ, ಈ ಕೆಲಸಗಾರರೊಟ್ಟಿಗಿನ ಉತ್ತಮ ಬಾಂಧವ್ಯತೆಯನ್ನು ಸರಿಯಾಗಿ ಬೆಳೆಸ್ಕೊಳ್ಳಿ. ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಸಣ್ಣ ಪುಟ್ಟ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ನಿಮಗೂ ಇರ್ತದೆ ಈ ದಿನ. ಅನ್ನೆಸೆಸರಿಯಾಗಿ ವಾದಕ್ಕೆ ಇಳಿಬೇಡಿ.
ಹಾಗೆ ಮುನಿಸ್ಕೊಳ್ತಕ್ಕಂಥ ಪ್ರವೃತ್ತಿ ಬರ್ತದೆ. ಅದರಿಂದ ಸ್ವಲ್ಪ ಮನೆಯ ವಾತಾವರಣ ನಿಮಗೆ ಕೆಟ್ಟೋಗ್ತಕ್ಕಂಥದ್ದಿರುತ್ತೆ. ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ಕರ್ಪೂರವನ್ನು ತುಪ್ಪದಲ್ಲಿ ಅದ್ದಿ ಇಂದಿನ ರಾತ್ರಿ ಉರಿಸ್ಬಿಟ್ಟು ಈ ದಿನ ಅಂದರೆ ಉರಿಸ್ಬಿಟ್ಟು ಮಲ್ಕೊಳ್ತಕ್ಕಂಥ ಕೆಲಸ ಮಾಡಿ ಇಂದಿನ ರಾತ್ರಿ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ ಇರ್ತದೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಸಿಂಹರಾಶಿಯವ್ರಿಗೆ ಕೊಂಚ ಈ ದಿನ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆ ತೋರಿಸ್ತದೆ. ವೈವಾಹಿಕ ಜೀವನ ಸ್ವಲ್ಪ ಮಟ್ಟಿಗೆ ಈ ದಿನ ಸಪರೇಷನ್, ಹಾಗೆ ನಿಮಗೆ ಥೆಫ್ಟ್ ಅಂದರೆ ಕಳವಾಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಕೆಲವೊಂದು ಕಳ್ಳತನ ಆಗ್ತಕ್ಕಂಥದ್ದು ಇರ್ತದೆ. ಎಚ್ಚರಿಕೆ, ಅಪವಾದಗಳು ನಿಮ್ಮ ಮೇಲೆ ಬರ್ತದೆ. ಸ್ವಲ್ಪ ಎಚ್ಚರಿಕೆ ಇರಬೇಕು ಸಿಂಹರಾಶಿಯವರು. ಸಾಧ್ಯವಾದಷ್ಟು ಕೂಡ ಆ ಥರದ ಒಂದು ಸಮಸ್ಯೆ ಕಂಡು ಬರ್ತಾ ಇದೆ ಅಂದರೆ ಆ ಜಾಗ ಖಾಲಿ ಮಾಡಿ. ನೀವು ನಾನು ಏನು ಬರುತ್ತೆ ನೋಡ್ಕೊಳ್ತೀನಿ ಅಂತ ಜಂಬದಿಂದ ವರ್ತನೆ ಮಾಡಿದ್ರೆ ಖಂಡಿತವಾಗಿ ಅವಮಾನಗಳು, ಸ್ವಲ್ಪ ನಿಂದನೆಗಳು ಜಾಸ್ತಿ ಆಗ್ತದೆ ಸಿಂಹರಾಶಿಯವ್ರಿಗೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ, ಸೋಂಬೇರಿತನ ಇದೆ. ವ್ಯಾಪಾರಸ್ಥರಿಗೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ತ್ರಯಂಬಕ ಮಂತ್ರವನ್ನು ಇದನ್ನು 21 ಬಾರಿ ಪಠನೆ ಮಾಡಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋಂ ರಕ್ಷೀ ಯಮಾಮೃತಾತ್. ಮಂತ್ರದ ಒಂದು ಶಕ್ತಿಯಿಂದ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ತದೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಅಫ್ಕೋರ್ಸ್ ಸ್ವಲ್ಪ ಒಳ್ಳೆಯದಿದೆ. ಕನ್ಯಾ ರಾಶಿಯವರು ಪ್ರಯತ್ನ, ತಮ್ಮ ಕೆಲಸ ಚೆನ್ನಾಗಿ ಆಗಬೇಕು, ಜಸ್ಟ್ ಪ್ರಯತ್ನದಿಂದ, ಹಲವಾರು ಪ್ರಯತ್ನದ ಒಂದು ವಿಚಾರದಲ್ಲಿ ಯಶಸ್ಸು, ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಲಾಭ, ಶತ್ರುವಿನ ದಮನವನ್ನು ಮಾಡ್ತಕ್ಕಂಥದ್ದು ಇರ್ತದೆ. ವ್ಯಾಜ್ಯಗಳು ಬರ್ದಾಗೆ ನೀವು ನೋಡ್ಕೊಳ್ತಕ್ಕಂಥದ್ದು ಒಂದು ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಫ್ಯಾಮಿಲಿಯ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥದ್ದು ಇರುತ್ತೆ. ಆದರೆ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಲಾಭ, ವ್ಯಾಪಾರದಲ್ಲಿ ಲಾಭ ಇರ್ತಕ್ಕಂಥದ್ದು ಕನ್ಯಾ ರಾಶಿಯವರಿಗೆ ತೋರಿಸ್ತದೆ. ಅಂದರೆ ಕೋರ್ಟ್ ಕಚೇರಿ ವಿಚಾರದಲ್ಲಿ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇದೆ. ವಿದ್ಯಾರ್ಥಿಗಳು ಕೂಡ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭತ್ವ ಇದೆ. ಸಾಧ್ಯವಾದಷ್ಟು ನೀವು ಶಿವನ ಆರಾಧನೆ ಕೂಡ ನಿಮಗೆ ಶುಭವನ್ನು ತರ್ತದೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಸೋಂಬೇರಿತನ ಕಾಡ್ತದೆ. ಆದ್ದರಿಂದ ಕೆಲಸದಲ್ಲಿ ಸ್ವಲ್ಪ ಒತ್ತಡದ ವಾತಾವರಣ ನಿರ್ಮಾಣ ಆಗ್ತದೆ. ಸಾಧ್ಯವಾದರೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತವಾಗಿ ಸ್ವಲ್ಪ ಆ್ಯಕ್ಟಿವ್ನೆಸ್ಸಿಂದ ಕೂಡಿದ್ರೆ ಲಾಭವನ್ನು ಮಾಡ್ತೀರಿ, ಅದರಲ್ಲಿ ಡೌಟೇ ಬೇಡ. 100ಕ್ಕೆ 100 ಭಾಗ ಲಾಭವನ್ನು ಮಾಡ್ತೀರಿ. ಸ್ವಲ್ಪ ಮೈ ಕೊಡವಿ ಎದ್ದೇಳಬೇಕು ತುಲಾರಾಶಿಯಲ್ಲಿರ್ತಕ್ಕಂಥವ್ರು.
ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಶುಭತ್ವ ತರ್ತದೆ. ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ. ಯಾವುದೇ ಒಂದು ಸ್ನೇಹಿತರನ್ನು ಈ ದಿನ ಜಾಸ್ತಿ ನಂಬಲಿಕ್ಕೆ ಹೋಗಬೇಡಿ. ಸ್ವಲ್ಪ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ವಿದ್ಯಾರ್ಥಿಗಳಿಗೂ ಕೂಡ ಅಷ್ಟು ಶುಭತ್ವ ಇಲ್ದಲೇ ಇರತಕ್ಕಂಥ ದಿನ. ಸಾಧ್ಯವಾದ ಎಫರ್ಟ್ ಇದ್ದ ಮಾತ್ರ ಸಾಧ್ಯತೆ. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥದ್ದು ತುಲಾರಾಶಿಯವ್ರಿಗೂ ಕೂಡ ಕಾಣುತ್ತೆ. ನೀವು ಮಾಡ್ತಕ್ಕಂಥ ಸರಳವಾಗಿರ್ತಕ್ಕಂಥ ದುರ್ಗಾ ದೇವಸ್ಥಾನಕ್ಕೆ ಹೋಗಿ ಕನಕಲ ಪುಷ್ಪವನ್ನು ಕೊಟ್ಟು ಆರಾಧನೆಯನ್ನು ಮಾಡಿ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ಮಾನಸಿಕವಾಗಿರ್ತಕ್ಕಂಥ ಚಿಂತನೆ. ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಕಷ್ಟ ಆಗ್ತದೆ. ಅದರಿಂದ ಸ್ವಲ್ಪ ಪ್ರಯಾಣಗಳು ಇದ್ದಕ್ಕಿದ್ದಾಗ ಬರುತ್ತೆ. ಬೇರೆ ಕಡೆ ಹೋಗ್ತಕ್ಕಂಥದ್ದು, ಮುಸ್ಕೊಂಡು ಹೋಗ್ತಕ್ಕಂಥದ್ದು ಜಾಸ್ತಿ ಇದೆ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಆಗ್ತದೆ. ವೈವಾಹಿಕ ಜೀವನ ಅಷ್ಟರ ಮಟ್ಟಿಗೆ ಹೇಳ್ಕೊಳ್ದಲೇ ಇರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರ ಸ್ವಲ್ಪ ಅಷ್ಟು ಉತ್ತಮತೆಯನ್ನು ಕಾಣಿಸೋದಿಲ್ಲ. ಅನ್ನೆಸೆಸರಿಯಾಗಿ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಈ ಥರ ವೃಶ್ಚಿಕ ರಾಶಿಯವ್ರಿಗೆ. ಸ್ವಲ್ಪ ಸೋಂಬೇರಿತನ ಕೂಡ ಕಾಡ್ತದೆ. ಸಾಧ್ಯವಾದಷ್ಟು ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ಕೊಳ್ಳಿ. ಸಮಾಧಾನದಿಂದ ವರ್ತನೆಯನ್ನು ಮಾಡಿ, ಶುಭ ಆಗ್ತದೆ. ಹಾಗೆ ಧನುರಾಶಿಯವರ ವಿಚಾರಕ್ಕೆ ಬಂದಾಗ ಧನುರಾಶಿಯವರಿಗೆ ಈ ದಿನ ಆಸ್ತಿ ಮಾರಾಟ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಗೆಲುವು ಸಿಗ್ತದೆ. ನೀವೇನೋ ಸೈಟ್ ಮಾರಬೇಕು ಅಂತಿದ್ರಿ, ಅವಾಗ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭತ್ವ ಇದೆ. ಸಣ್ಣ ಪ್ರಯಾಣಗಳು ಇರ್ತಕ್ಕಂಥದ್ದಿರುತ್ತೆ. ತಮ್ಮ ಪ್ರಯತ್ನದ ಮೇಲೆಗೆ ಗೆಲುವು ಸಾಧ್ಯತೆ ಇರುತ್ತೆ. ಕೋಪ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂಥದ್ದು ಒಳ್ಳೆಯದು. ವಿತಂಡವಾದವನ್ನು ತಪ್ಪಿಸ್ಬೇಕಿದ್ದೀರ ಅಷ್ಟೇ ನೀವು ಮಾಡ್ತಕ್ಕಂಥದ್ದು ಧನುರಾಶಿ. ವಿದ್ಯಾರ್ಥಿಗಳಿಗೆ ಹಿನ್ನಡೆ, ವ್ಯಾಪಾರದಲ್ಲೂ ಕೂಡ ಅಷ್ಟು ಉತ್ತಮತೆಯನ್ನು ಕಾಣಿಸ್ತಾ ಇಲ್ಲ. ಲಾಭದ ಕೊರತೆ ಇರುತ್ತೆ ಈ ದಿನ. ಒಂದು ವಿಚಾರ ಏನಪ್ಪ, ವಿತಂಡವಾದ ದೂರ ತಪ್ಪಿಟ್ಬಿಡಿ, ವಾದನೇ ಮಾಡಬೇಡಿ. ಆ ವಿತೌಟ್ ರೆಕಾರ್ಡ್ ಇಲ್ದರೆ ಯಾವುದೇ ಆದಂಥ ಸಹಿಗಳನ್ನು ಹಾಕ್ಬೇಡಿ. ವಿತೌಟ್ ರೆಕಾರ್ಡ್ ಇಲ್ದಲೇ ಯಾವುದೇ ಆದಂಥ ವ್ಯವಹಾರಗಳನ್ನು ಮಾಡಬೇಡಿ. ದಿನ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥದ್ದಿದೆ ಧನುರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸ್ವಲ್ಪ ಎಚ್ಚರ. ದುರ್ಗಾದೇವಿಗೆ ಕನಕಲ ಪುಷ್ಪವನ್ನು ಕೊಟ್ಟು ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ, ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಕುಟುಂಬಕ್ಕೋಸ್ಕರ ಡೆಡಿಕೇಟಿವ್ ಆಗಿರ್ತೀವಿ. ಸಂಗಾತಿಯೊಟ್ಟಿಗಿನ ಉತ್ತಮ ಬಾಂಧವ್ಯತೆ, ಮನೆಯ ವಿಚಾರದಲ್ಲಿ ಸ್ವಲ್ಪ ತಲ್ಲೀನತೆ, ಹಾಗೆ ಹಣಕಾಸು ವಹಿವಾಟುಗಳು, ಸ್ವಲ್ಪ ಮಟ್ಟಿಗೆ ತಾಯಿಯ ಪ್ರೀತಿ, ಜೊತೆಗೆ ತಮ್ಮ ವ್ಯಾಪಾರದಲ್ಲಿ ವೃದ್ಧಿ ಇರತಕ್ಕಂಥ ದಿನ ಸಹಿತವಾಗಿದೆ ಮಕರ ರಾಶಿಯವ್ರಿಗೆ. ಸಾಧ್ಯವಾದಷ್ಟು ಹಣಕಾಸು ವಹಿವಾಟುಗಳು ಚೆನ್ನಾಗಿ ನಡೀತಕ್ಕಂಥದ್ದು ಈ ದಿನ ತೋರಿಸ್ತದೆ. ಮಕರ ರಾಶಿಯವರು ರಾಯರ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭತ್ವ ಆಗ್ತದೆ, ಒಳ್ಳೆಯದಾಗುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದು ಕೂಡ ನಾವು ನೋಡ್ತೀವಿ. ಹಾಗೆ ಕುಂಭರಾಶಿಯವರ ವಿಚಾರಕ್ಕೆ ಬಂದಾಗ ಕುಂಭರಾಶಿಯವರಿಗೆ ಒಂದು ರೀತಿಯಾಗಿ ಕ್ರಿಯೇಟಿವ್ ನಾಲೆಡ್ಜ್ ತುಂಬ ಜಾಸ್ತಿ ಇರುತ್ತೆ. ಕೆಲಸದಲ್ಲಿ ಮಸ್ಟ್ ಆ್ಯಂಡ್ should ಒಳ್ಳೆಯ ಒಂದು ಲಾಭ ಇರತಕ್ಕಂಥದ್ದು, ಶತ್ರು ದಮನ ಮಾಡ್ತಕ್ಕಂಥ ದಿನ.
ಹಾಗೆ ತಮ್ಮ ಕಾರ್ಯದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ದಿನ. ಹಣಕಾಸು ಸ್ವಲ್ಪ ಮಟ್ಟಿಗೆ ಕೊರತೆ ಇರ್ತದೆ. ಸಾಲಗಾರರ ಒಂದು ಕಿರುಕುಳ ಇರ್ತಕ್ಕಂಥ ದಿನ, ಅಥವಾ ಬೇರೆ ವಿಚಾರದಲ್ಲಿ ಅಂದರೆ ಬೇರೆ ವಿಚಾರದಲ್ಲಿ ಬ್ಯಾಂಕ್ ವಿಚಾರದಲ್ಲಿ ಯಶಸ್ಸು ಸಿಗ್ತಕ್ಕಂಥದ್ದಿರುತ್ತೆ. ಜೊತೆಗೆ ತಾಯಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಈ ದಿನ ಕಾಣಿಸ್ತಾ ಇದೆ. ಶಿವನ ಆರಾಧನೆ, ಶಿವನ ಸ್ತೋತ್ರಗಳನ್ನು ಪಠನೆ ಮಾಡಿಕೊಳ್ಳಿ, ಇನ್ನಷ್ಟು ಶುಭ ಆಗ್ತದೆ. ಕೊನೆಗೆ ಮೀನರಾಶಿಯವರಿಗೆ ಸ್ವಲ್ಪ ಹಣಕಾಸು ವಹಿವಾಟುಗಳು ಚೂರು ಹಿನ್ನಡೆ ಆಗ್ತದೆ, ಸಾಲ ಬರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಮೀನರಾಶಿಯಲ್ಲಿರ್ತಕ್ಕಂಥವ್ರು ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಕೊಂಚ ಹಿನ್ನಡೆ ಆಗ್ತದೆ, ಅಥವಾ ತಾಯಿ ಆರೋಗ್ಯದಲ್ಲಿ ಹಿನ್ನಡೆ ಇರ್ತಕ್ಕಂಥದ್ದು ಇರುತ್ತೆ. ವ್ಯವಸಾಯಸ್ಥರಿಗೆಲ್ಲ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿದೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತದೆ. ಕ್ರಿಯೇಟಿವಿಟಿ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಕೂಡ ಉತ್ತಮವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದಿದೆ. ಆದರೆ ಭಾಳ ಕೇರ್ಫುಲ್ ಅಂದರೆ ನಿಮ್ಮ ಹಣಕಾಸು ವಿಚಾರದಲ್ಲಿ ಎಚ್ಚರ, ಕೆಲಸದಲ್ಲಿ ಎಚ್ಚರ, ಪದಚ್ಯುತಿ ಆಗ್ತಕ್ಕಂಥದ್ದಿದೆ. ಮೀನರಾಶಿ ಶಿವನ ಮಂತ್ರಗಳನ್ನು ಪಠನೆ ಮಾಡಿ, ಸಾಧ್ಯವಾದರೆ ಶಿವನಿಗೆ ಹಾಲಿನ ನೈವೇದ್ಯವನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಈ ದಿನ ಗುರು ಪುಷ್ಯ ಯೋಗ. ಪುಷ್ಯ ಯೋಗ ಅಂದರೆ ಕಾಪಾಡ್ತಕ್ಕಂಥದ್ದು. ಪುಷ್ಯ ನಕ್ಷತ್ರದೇನು ಕಾಪಾಡು, ನರೀಶಿಂಗ್ ನಕ್ಷತ್ರ, ಪೋಷಣೆ ನಕ್ಷತ್ರ. ಈ ದಿನ ಗುರು ಪುಷ್ಯ ಯೋಗ ಇರೋದ್ರಿಂದ ಮುಂಜಾನೆ ಯಾರು ಆರೋಗ್ಯದಲ್ಲಿ ದೀರ್ಘವಾಗಿ ಬಳಲ್ತಾ ಇದ್ದೀರೋ 6ರಿಂದ 7 ಗಂಟೆ ಒಂದು ಎಲೆ, ಅಂದರೆ ಅರಳಿ ಮರದ ಎಲೆ ಅದೇ ಆಗದೆ ಬಿದ್ದರೆ ಒಳ್ಳೆಯದು. ಅಕಸ್ಮಾತ್ ಬೀಳಲಿಲ್ವಾ ಒಂದು ಎಲೆಯನ್ನು ಕಿತ್ಕೊಂಬನ್ನಿ. ಎಲೆ ಕಿತ್ಕೊಂಬಂದು ಅರಿಶಿಣವನ್ನು ಪೇಸ್ಟ್ ಮಾಡ್ಕೊಳ್ಳಿ. ಪೇಸ್ಟ್ ಮಾಡಿಕೊಂಡು ತುಳಸಿ ಕಡ್ಡಿ ಅಥವಾ ಅನಾಮಿಕ ಬೆರಳಿನಲ್ಲಿ ನೀವು ಅದರ ಮೇಲೆ ಓ ಐಂ ಅಂತ ಬರೀರಿ. ಐಂ, ಯಾ ಅ ಆ ಇ ಈ ಎ ಎ I, ಐಂ ಅಲ್ಲ, ಐಂ ಬೇಡ, ರೀಮ್ ಅಂತ ಬರೀರಿ. ರೀಮ್, ಯಾರಾಲಾವ ಶೇಷ ಹ ರೀಮ್ ಅಂತ ಬರೀತಕ್ಕಂಥ ಕೆಲಸ ಮಾಡಿ. ತುಳಸಿ ಕಡ್ಡಿ ಅಥವಾ ಅನಾಮಿಕ ಬೆರಳಲ್ಲಿ ಅರಿಶಿಣವನ್ನು ಪೇಸ್ಟ್ ಮಾಡ್ಕೊಂಡು ರೀಮ್ ಅಂತ ಬರೆದು ಅದನ್ನು ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿ. ಸಾಯಂಕಾಲ ನಿಮ್ಮ ಕಪಾಟಿನಲ್ಲಿಟ್ಕೊಂಡು ಅದನ್ನು ಪ್ರತಿ ದಿವಸ ವೀಕ್ಷಣೆಯನ್ನು ಮಾಡಿ, ಅಥವಾ ನಿಮ್ಮ ಜೋಬಲ್ಲಾದರೂ ಇಟ್ಕೋಬೋದು. ಒಣಗಿದಾದ ನಂತರ ಒಂದು ಚಿಕ್ಕ ಬಾಕ್ಸ್ ಮಾಡಿಕೊಂಡು ಅಥವಾ ಚಿಕ್ಕ ಪೇಪರಲ್ಲಾದರೂ ಇಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಯೂಶ್ವಲಿ ನಿಮ್ಮ ಆರೋಗ್ಯದ ಸಮಸ್ಯೆ ಕಡಿಮೆ ಆಗ್ತದೆ, ಖಂಡಿತವಾಗಿ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.